ಆಕಾಶವಾಣಿ. ಇಂದಿನ ಆರೋಗ್ಯ ಕಾರ್ಯಕ್ರಮದಲ್ಲಿ ಮರೆವು ಈ ವಿಷಯದ ಕುರಿತು ಡಾಕ್ಟರ್ ಶ್ರೀನಿವಾಸ ಭಟ್ ಅವರೊಂದಿಗೆ ಸೂರ್ಯನಾರಾಯಣ ಭಟ್ ಪಿಎಸ್ ಅವರು ನಡೆಸುವ ಸಂದರ್ಶನವನ್ನು ಕೇಳೋಣ.
ಈಗ ನಮ್ಮ ಜೊತೆ ಇದ್ದಾರೆ you Srinivas Bhat ಅವರು. ಅವರು ಕೆ ಎಸ್ ಹೆಗ್ಡೆ ಮೆಡಿಕಲ್ ಕಾಲೇಜಿನಲ್ಲಿ ಮನಃಶಾಸ್ತ್ರ ವಿಭಾಗದಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ನಮಸ್ಕಾರ ಡಾಕ್ಟರ್.
ನಮಸ್ಕಾರ
ಡಾಕ್ಟ್ರೇ. ಸಾಮಾನ್ಯವಾಗಿ ಮನುಷ್ಯನಿಗೆ ನೆನಪಿನ ಶಕ್ತಿ ಅನ್ನುವಂಥದ್ದು ಬಹಳ ಮುಖ್ಯ ಅನ್ನುವಂಥದ್ದು ಎಲ್ಲರಿಗೂ ಗೊತ್ತಿದ್ದ ವಿಷಯ. ಈ ನೆನಪಿನ ಶಕ್ತಿ ಅಂದರೆ ಏನು, ಇದು ಹೇಗೆ ಹೆಚ್ಚು ಕಮ್ಮಿ ಆಗ್ತದೆ ಅನ್ನುವಂಥದ್ದು?
ನೆನಪು ಅನ್ನುವಂಥದ್ದು ಮನುಷ್ಯನಿಗೆ ತುಂಬ ವಿಶೇಷವಾಗಿರುವಂಥ ಒಂದು ಶಕ್ತಿ ಮತ್ತು ಇತರ ಪ್ರಾಣಿಗಳಿಗೆ ಹೋಲಿಸಿದರೆ ನಮ್ಮಲ್ಲಿ ನೆನಪಿನ ಶಕ್ತಿ ಹೆಚ್ಚು. ಅದನ್ನು ಸದುಪಯೋಗ ಮಾಡಿಕೊಂಡರೆ ಅದರಿಂದ ನಾವು ತುಂಬ ಅದರಲ್ಲಿ ಫಲಕಾರಿಯಾದ ಉತ್ತಮ ಸಂಬಂಧಗಳನ್ನು ಹೊಂದಿಕೊಳ್ಳಿಕ್ಕಾಗ್ತದೆ, ಉಪಯೋಗವನ್ನು ಪಡೆದುಕೊಳ್ಳಿಕ್ಕಾಗ್ತದೆ. ಈ ನೆನಪನ್ನು ನಾವು ಯೋಚನೆ ಮಾಡಿದರೆ ಒಬ್ಬನಿಗೆ ಮೆದುಳು ಏನು ಸಣ್ಣಗಿನಲ್ಲಿ ಭ್ರೂಣಾವಸ್ಥೆಯಿಂದ ಬೆಳೀತಾ ಬಂದಿರ್ತದೋ ಆ ಮೆದುಳಿನ ಬೆಳವಣಿಗೆಯಲ್ಲೇ ಒಬ್ಬನ ನೆನಪಿನ ಶಕ್ತಿ ಅನ್ನುವಂಥದ್ದು ನಿರ್ಧರಿತ ಆಗ್ತದೆ. ಆದರೆ ನೆನಪನ್ನು ಆ ನರ ಕೋಶಗಳು ಏನು ಆಗಿರ್ತದೋ ಅದು ಮುಂದಕ್ಕೆ ಬೆಳವಣಿಗೆ ಆಗಿಬಿಟ್ಟು ಸಾಧಾರಣ ಒಂದು ಹುಟ್ಟಿನ ಸಮಯದಲ್ಲಿ ಆಗುವಾಗ ಒಬ್ಬನಿಗೆ ಇಷ್ಟು ನೆನಪಿನ ಶಕ್ತಿ ಅನ್ನುವಂಥದ್ದೊಂದು ನಿರ್ಧಾರಿತ ಆಗಿರ್ತದೆ. ಅದನ್ನು ನಾವು ಬೆಳೆಸ್ಕೊಳ್ಳುವಂಥದ್ದು, ಸದುಪಯೋಗಪಡಿಸುವಂಥದ್ರ ಮೇಲೆ ನಮ್ಮ ನೆನಪಿನ ಶಕ್ತಿಯನ್ನು ನಾವು ಹೇಳುವಂಥದ್ದು, ನೆನಪಿನ ಭಂಡಾರವನ್ನು ಹೇಳುವಂಥದ್ದು. ಬೇರೆ ಬೇರೆ ಟೆಕ್ನಿಕ್ಗಳನ್ನು ಯೂಸ್ ಮಾಡಿಕೊಂಡು, ಯುಕ್ತಿಗಳನ್ನು ಯೂಸ್ ಮಾಡಿಕೊಂಡು ಆ ನೆನಪಿನ ಭಂಡಾರವನ್ನು ತುಂಬ ಚೆನ್ನಾಗಿ ಉಳಿಸ್ಕೊಳ್ಬೋದು, ಬೆಳೆಸ್ಕೊಳ್ಬೋದು ಮತ್ತು ಅದನ್ನು ಆ ಕಾಲಕ್ಕೆ ಬೇಕಾಗಿ ಅದನ್ನು ನಮಗೆ ಅದನ್ನು ಉಪಯೋಗ ತರಿಸ್ಕೊಳ್ಬೋದು.
ಹ್ಮ್
ಒಬ್ಬನ ನೆನಪಿನ ಭಂಡಾರದ ಎಷ್ಟು ಅಂಶವನ್ನು ಸಂಪೂರ್ಣವಾಗಿ ಅಂತೂ ಆ ಮನುಷ್ಯ ಉಪಯೋಗ ಮಾಡಿಕೊಳ್ಳೋದಿಲ್ಲ ಬೇರೆ ಬೇರೆ ಕಾರಣದಿಂದ. ಅದರಿಂದ ಹುಟ್ಟಿದಾಗ ನಮ್ಮ ನೆನಪಿನ ಶಕ್ತಿ ಇಷ್ಟು ಅಂತೇಳಿ ನಿರೂಪಿತವಾಗಿದೆ ಅನ್ನೋದರ ಮೇಲೆ ಅವನು ಭಯಪಡಬೇಕಾದ್ದು ಅಥವಾ ಬೇಜಾರು ಪಡಬೇಕಾದದ್ದಿಲ್ಲ. ಯಾಕೆಂದರೆ ಆ ನೆನಪಿನ ಭಂಡಾರ ಏನಿದೆಯೋ ಅದನ್ನು ಸದುಪಯೋಗ ಮಾಡಿಕೊಂಡ್ರೆ ನಮ್ಮ ಜೀವಮಾನ ಕಾಲಕ್ಕೆ ನಮ್ಮ ಸಾಧನೆಗಳನ್ನು ಮಾಡಿಕೊಳ್ಳಿಕ್ಕೆ ಏನು ತೊಂದರೆ ಆಗುವುದಿಲ್ಲ.
ಈಗ ಈ ನೆನಪಿನ ಜೊತೆಗೆ ಇನ್ನೊಂದು ಬರುವಂಥದ್ದು ಮರೆವು ಅಂತ. ಈ ಮರೆವು ಅನ್ನುವಂತಹದ್ದು ಅದು ಕೂಡ ನಮ್ಮ ಹುಟ್ಟಿನಿಂದಲೇ ಬರ್ತದೋ ಅಥವಾ ಅದು ಒಂದು ಕಾಯಿಲೆಯೋ, ಅದು ಒಂದು ಬೇರೆ ತರದ ಒಂದು ತೊಂದರೆಗಳ ಹೇಗೆ ಅನ್ನುವಂಥದ್ದು?
ನಾವು ನೆನಪು ಅಂತೇಳಿ ಹೇಳಿದಾಗ ಅದು ಯಾವ ರೀತಿಯಲ್ಲಿ ನೆನಪುಗಳು ಹೋಗಿ ತಮ್ಮ ನೆನಪಿನ ಭಂಡಾರದಲ್ಲಿ ಸೇರಿಕೊಳ್ತದೆ ಅನ್ನೋದ್ರ ಮೇಲೆ ನಾವು ಲೆಕ್ಕ ಹಾಕ್ಲಿಕ್ಕೆ ಆಗ್ತದೆ. ಮೊದಲ ಹಂತದಲ್ಲಿ ನಾವು ಗಮನ ಕೊಟ್ಟು ಕೇಳಬೇಕು ಅಥವಾ ನೋಡಬೇಕು ಅಥವಾ ನಮ್ಮ ಪಂಚೇಂದ್ರಿಯಗಳಲ್ಲಿ ನಾವು ಅದನ್ನು ಪರ್ಸೀವ್ ಮಾಡಬೇಕು. ಅದು ಮಾಡಿದಾಗ ಅದನ್ನು ನಾವು ರಿಜಿಸ್ಟ್ರೇಷನ್ ಅಂತ ಹೇಳ್ತೀವಿ. ಅದು ನೋಂದಣಿ ಆಗ್ತದೆ ಮೆದುಳಿನಲ್ಲಿ. ನೋಂದಣಿ ಆದ ಮೇಲೆ ಅದು ಸ್ಟೋರ್ ಹೌಸಿಗೆ ಹೋಗ್ತದೆ, ಅಂದರೆ ನಮ್ಮ ಭಂಡಾರಕ್ಕೆ ಸೇರಿಕೊಳ್ತದೆ. ಮತ್ತೆ ನಮಗೆ ಬೇಕಾದಾಗ ಅದನ್ನು ನಾವು ಪುನಃ ರಿಕಾಲ್ ಮಾಡಿಕೊಳ್ತೀವಿ, ಪುನಃಸ್ಮರಣೆಗೆ ನಾವು ತರಿಸ್ಕೊಳ್ತೀವಿ.
ಹ್ಮ್
ಈ ಮೂರು ವಿಭಾಗಗಳಿದೆಯಲ್ಲ, ಇದನ್ನು ಸರಿಯಾಗಿ ನಿರ್ವಹಿಸಿಕೊಂಡು ಹೋದರೆ, ನಿರ್ವಹಣೆ ಆದರೆ ನಮ್ಮ ನೆನಪು ಅನ್ನುವಂಥದ್ದು ತುಂಬ ಚೆನ್ನಾಗಿರ್ತದೆ. ನಾವು ಯಾವ ಸಂದರ್ಭದಲ್ಲಿ ಅದನ್ನು ಯಾವುದೋ ಒಂದು ವಿಷಯದಲ್ಲಿ ಸಮಸ್ಯೆ ಆಯಿತು ಅಂತ ಹೇಳಿದರೆ ಅವುಗಳು ಸರಿಯಾಗಿ ನೆನಪಿಗೆ ಬರುವುದಿಲ್ಲ.
ಹ್ಮ್
ಮೊದಲಾಗಿ ಹೇಳುವಂಥದ್ದು ರಿಜಿಸ್ಟ್ರೇಷನ್. ಈ ನಾವು ಏನು ಅಲ್ಲಿ ನೋಂದಣಿ ಆಗಬೇಕು ನೆನಪು ಅನ್ನುವಂಥದ್ದನ್ನು ಸರಿಯಾಗಿ ಮಾಡಲಿಕ್ಕೆ ಆಗಲಿಲ್ಲ ಅಂತ ಹೇಳಿದರೆ ಆಗ ಅದು ಸ್ಟೋರ್ ಹೌಸಿಗೆ ಹೋಗುವುದಿಲ್ಲ, ಅಲ್ಲಿಂದ ರಿಕಾಲ್ ಮಾಡಲಿಕ್ಕೆ ಅಲ್ಲಿ ಏನಿಲ್ಲ, ಅಲ್ಲಿ ಹೋಗಿ ಕೂತುಂಡೇ ಇಲ್ಲ.
ಹ್ಮ್
ಇದಕ್ಕೆ ಪ್ರಥಮ ಉದಾಹರಣೆ ಅಂತ ಹೇಳಿದರೆ ನಮ್ಮ ಮಕ್ಕಳ ಪಾಠ ಕಲಿಯುವಿಕೆ ಕ್ರಮ. ಮಕ್ಕಳು ಏಕಾಗ್ರ ಚಿತ್ತದಿಂದ ಅದನ್ನು ಕೇಳ್ತಾ ಇದ್ದರೆ, ಒಂದೇ ಮನಸ್ಸಿನಿಂದ ಯಾವುದನ್ನಾದರೂ ಸರಿಯಾಗಿ ಗಮನ ಇಟ್ಟು ಅದನ್ನು ಕೇಳ್ತಾ ಇದ್ದರೆ, ನೋಡ್ತಾ ಇದ್ದರೆ ಅಥವಾ ಅದನ್ನು ಬರೀತಾ ಇದ್ದರೆ ಆಗ ಅದು ಸರಿಯಾಗಿ ರಿಜಿಸ್ಟ್ರೇಷನ್ ಆಗಿರ್ತದೆ, ಅಂದರೆ ನೋಂದಣಿ ಆಗಿರ್ತದೆ.
ಹ್ಮ್ ಹ್ಮ್
ಆ ನೋಂದಣಿ ಆಗಿರುವಂಥದ್ದು ಚೆನ್ನಾಗಿ ಅದಕ್ಕೆ ಅದನ್ನು ಮನನ ಮಾಡಿಕೊಂಡು, ಅದನ್ನು ಪುನರ್ವಿಮರ್ಶನೆ ಮಾಡಿಕೊಂಡು, ಸರಿಯಾಗಿ ನಿದ್ರೆ ಮಾಡಿಕೊಂಡು ಅದನ್ನು ಇಟ್ಟುಕೊಂಡ್ರೆ ಅದು ಸ್ಟೋರ್ ಹೌಸಲ್ಲಿ ಚೆನ್ನಾಗಿ ಹೋಗಿ ಕೂತ್ಕೊಳ್ತದೆ. ಆಗ ನಿಮಗೆ ಪರೀಕ್ಷೆಯ ಸಮಯದಲ್ಲಿ ನಿಮಗೆ ಬೇಕಾದ ಕ್ವಶನ್ಗಳು ಬಂದಾಗ ಬೇಕಾದ ರೀತಿಯಲ್ಲಿ ಹೆಕ್ಕಿ ಅದು ಹೊರಗೆ ಬರ್ತದೆ. ಒಂದು ವೇಳೆ ಏಕಾಗ್ರತೆ ಇಲ್ಲ, ಅದನ್ನು ಎರಡು ಮೂರು ಚಟುವಟಿಕೆಗಳನ್ನು ಒಟ್ಟಿಗೆ ಮಾಡುವಂಥದ್ದು, ಅಥವಾ ಶಾಲೆಯಲ್ಲಿ ಪಾಠ ಕೇಳುವಾಗಲಿ ಅಥವಾ ಹೋಮ್ವರ್ಕ್ ಮಾಡುವಾಗಲಿ ಗಮನ ಬೇರೆ ಬೇರೆ ಕಡೆ ಹರಿತಾ ಇದೆ ಅಂತ ಹೇಳಿದರೆ ರಿಜಿಸ್ಟ್ರೇಷನ್ನೇ ಆಗಿರುವುದಿಲ್ಲ.
ಹ್ಮ್
ರಿಜಿಸ್ಟ್ರೇಷನ್ ಆಗದೇ ಇದ್ದರೆ ಸ್ಟೋರ್ ಹೌಸಿಗೆ ಹೋಗುವುದಿಲ್ಲ, ರಿಕಾಲ್ ಆಗುವುದಿಲ್ಲ. ಸೊ ನೆನಪಿನ ಮೊದಲ ಹಂತದಲ್ಲಿ ಅವನಿಗೆ ಸಮಸ್ಯೆ ಆಗಿರ್ತದೆ. ಹ್ಮ್
ಈ ಥರ ರಿಜಿಸ್ಟ್ರೇಷನ್ ನಾವು ಆಗಬೇಕಿದ್ರೆ ಬೇರೆ ಏನಾದರೂ ಕೂಡ ಕಾರಣಗಳಿರ್ತದೋ?
ಅದು ನಾವು ಯಾವ ವಿಷಯದಲ್ಲಿ ಗಮನ ಕೊಡ್ತೀವಿ ಅನ್ನುವಂಥದ್ದು ಬೇರೆ ಬೇರೆ ವಿಷಯಗಳ ಮೇಲೆ ನಿರ್ಧಾರಿತ ಆಗಿರ್ತದೆ. ಒಬ್ಬ ವಿದ್ಯಾರ್ಥಿಗಾಗಲಿ ಒಬ್ಬ ವ್ಯಕ್ತಿಗೆ ಯಾವುದೇ ವಿಷಯವನ್ನು ಗಮನ ಬರಬೇಕು ಅಂತ ಹೇಳಿ ಆದರೆ ಅವನ ಇಷ್ಟದ ವಿಷಯ ಆಗಿರಬೇಕು, ಅದು ನಿಜ ಜೀವನದಲ್ಲಿ ಅವನಿಗೆ ಉಪಯೋಗಕ್ಕೆ ಬರುವಂಥದ್ದಾಗಿರಬೇಕು, ಅಥವಾ ಮುಂದಕ್ಕೆ ಅವನಿಗೆ ನನಗೆ ಇದು ಬೇಕು ಅಂದರೆ ಯಾವ ಉದ್ದೇಶಕ್ಕೋಸ್ಕರ ನಾನು ಕಲಿತಾ ಇದ್ದೀನಿ ಅಂತೇಳಿ ಅವನು ನಿರ್ಧರಿಸಿ ಬಂದು ಅದನ್ನು ಕೇಳುವಂಥವನಾಗಿರಬೇಕು. ಮತ್ತು ಅವನ ಏನು ಮನಸ್ಸಿನಲ್ಲಿ ಉಳಿದ ಟೆನ್ಷನ್ಗಳು, ಸ್ಟ್ರೆಸ್ ಅಂತಲೇ ಹೇಳ್ತೀವಿ, ಇದು ಕಡಿಮೆ ಇರಬೇಕು. ಯಾಕಂದರೆ ಅದು ಇದ್ದರೆ ನಾವು ಗಮನ ಕೊಡಲಿಕ್ಕೆ ಆಗೋದಿಲ್ಲ. ಅದು ನಮ್ಮ ಮಧ್ಯದಲ್ಲಿ ಒಳಗೆ ಬರ್ತಾ ಇರ್ತದೆ, ಯೋಚನಾ ಲಹರಿಯ ಒಳಗಡೆ ಅದು ನುಗ್ತಾ ಇರ್ತದೆ. ಆಗ ಗಮನ ಹೆಚ್ಚು ಕೊಡಲಿಕ್ಕೆ ಆಗೋದಿಲ್ಲ. ಪ್ರಶಾಂತವಾದ ವಾತಾವರಣ ಬೇಕು, ಯಾಕಂದರೆ ಹೊರಗಿಂದ ತುಂಬ ಗಲಾಟೆಗಳು ನಡೀತಾ ಇದ್ದರೆ ನಮಗೆ ಗಮನ ಕೊಡಲಿಕ್ಕೆ ಆಗೋದಿಲ್ಲ. ನಾಲ್ಕನೇದಾಗಿ ಆ ಹೇಳುವಂಥ ವ್ಯಕ್ತಿ ಅದನ್ನು ವಿವರಿಸುವಂಥದ್ದು, ಅದನ್ನು ಹೇಳುವಂಥ ರೀತಿ ಆಸಕ್ತಿದಾಯಕವಾಗಿರಬೇಕು. ಅಂದರೆ ವಾತಾವರಣ ಚೆನ್ನಾಗಿರಬೇಕು, ನಾವು ಕಲಿಯುವವನಲ್ಲಿ ಆಸಕ್ತಿ ಇರಬೇಕು, ಮತ್ತು ಕಲಿಸುವವನು ಚೆನ್ನಾಗಿರಬೇಕು. ಇದು ಮೂರು ಚೆನ್ನಾಗಿದ್ದರೆ ಅವನ ಗಮನ, ಏಕಾಗ್ರತೆ ಅನ್ನುವಂಥದ್ದು ತುಂಬ ಚೆನ್ನಾಗಿರ್ತದೆ. ಅದು ಅವನಿಗೆ ಮುಂದಕ್ಕೆ ಮೆಮೊರಿಯಾಗಿ ಫಾರ್ಮೇಷನ್ ಆಗುವಂಥದ್ದು, ನೆನಪಾಗಿ ಪರಿವರ್ತನೆ ಆಗುವಂಥದ್ದು ತುಂಬ ಚೆನ್ನಾಗಿ ಆಗ್ತದೆ.
ಈ ಮರೆವು ಅನ್ನುವಂಥದ್ದು ಒಂದು ಕಾಯಿಲೆ ಆಗ್ತದಾ ಹೇಗೆ?
ಮರೆವು ಅನ್ನುವಂಥದ್ದು ಕಾಯಿಲೆ ಆಗುವುದು ಹೌದು. ನೀವು ಹೇಳಿದ ಹಾಗೆ ದಿನನಿತ್ಯದ ಎಲ್ಲ ಕೆಲಸಗಳನ್ನು ನಾವು ನೆನಪಿಟ್ಟುಕೊಳ್ಳುವಂಥ ಅವಶ್ಯಕತೆ ಬರುವುದೂ ಇಲ್ಲ, ಅಗತ್ಯವೂ ಇಲ್ಲ.
ಹ್ಮ್
ಯಾಕಂದರೆ ಅದು ಹೆಚ್ಚು ಆಗ್ಬೋದು ನಮಗೆ. ಸೊ ದಿನನಿತ್ಯದ ಕೆಲಸದಲ್ಲಿ ಯಾವುದು ನಮಗೆ ಇಂಪಾರ್ಟೆಂಟು, ನಮಗೆ ಅವತ್ತಿಗೆ ಯಾವುದು ಅವಶ್ಯಕತೆ ಅನ್ನುವಂಥದ್ದು ನಾವು ಹೆಕ್ಕಿ ನೆನಪಿಟ್ಟುಕೊಳ್ತೀವಿ. ಅದಕ್ಕೋಸ್ಕರ ಕೆಲವು ನಮ್ಮದೇ ಆದ ಕೆಲವು ಯುಕ್ತಿಗಳನ್ನು ಯೂಸ್ ಮಾಡ್ತೀವಿ. ಲಿಸ್ಟಿಂಗ್ ಮಾಡಿಕೊಳ್ಳುವಂಥದ್ದು, ಪ್ರಿಯರಿಟೈಸ್ ಮಾಡಿಕೊಳ್ಳುವಂಥದ್ದು.
ಹ್ಮ್
ಅಂದರೆ ನಾವೇ ಒಂದು ಇವತ್ತಿನ ದಿನ ಇನ್ನೇನು ಕೆಲಸಗಳಾಗಬೇಕು, ಅಥವಾ ಏನಾದರೂ ಮನೆಯಿಂದ ಹೊರಡುವಾಗಲೇ ಇವತ್ತಿನ ಕೆಲಸ ಕಾರ್ಯಗಳಲ್ಲಿ ಇದು ಮಾಡಬೇಕು ಅನ್ನುವಂಥದ್ದನ್ನು ನಾವು ಹೈಲೈಟ್ ಮಾಡಿಕೊಂಡು ಅದನ್ನು ಎರಡು ಸರಿ ಮನನ ಮಾಡಿಕೊಂಡು ಇಟ್ಕೊಂಡಿರ್ತೀವಿ. ಆದರೆ ಕೆಲವರಿಗೆ ಸಮಸ್ಯೆ ಏನಾಗ್ತದೆ ಅಂತ ಹೇಳಿ ನೆನಪು ಬರದೇ ಇರುವಂತಹದ್ದು, ಬೇರೆ ಬೇರೆ ಕಾರಣಕ್ಕೆ ಇದು ಬರದೇ ಇರುವಂತಹದ್ದು. ಹೆಚ್ಚಾಗಿ ನಾವು ನೆನಪಿನ ಸಮಸ್ಯೆ ಹೇಳುವಂಥದ್ದು ನಾವು ಪ್ರಾಯ ಕಳೆದಾಗ ಡಿಮೆನ್ಷಿಯಾ ಅಂತೇಳಿ ಮೆದುಳಿನ ಶಕ್ತಿ ಕಡಿಮೆ ಆಗಿ ಮೆಮೊರಿ ಏನು ಫಾರ್ಮೇಷನ್ ಆಗಿದೆ, ನೆನಪಿನ ಭಂಡಾರ, ನಾವು ಅದನ್ನು ನೆನಪನ್ನು ಸ್ಟೋರ್ ಮಾಡುವಂಥ ಒಂದು ಮೆದುಳಿನ ಭಾಗದಲ್ಲಿಯೇ ಕಾಯಿಲೆ ಬಂದು ಮೆದುಳಿನ ನರಗಳ ಸಂಖ್ಯೆ ಕಡಿಮೆ ಆಗಿಬಿಟ್ಟು ಅದರಿಂದಾಗಿ ಮೆದುಳು ಶ್ರಿಂಕ್ ಆದಾಗ ನೆನಪು ಕಡಿಮೆ ಆಗುವಂಥದ್ದು ಬಹುಮುಖ್ಯವಾಗಿ ಕಾಣುವಂಥದ್ದು. ಅರವತ್ತೈದರ ನಂತರ ಇರ್ತದೆ, ಎಂಬತ್ತಕ್ಕೆ ಹೋದಾಗ ತುಂಬ ಇರ್ತದೆ. ಅಂದರೆ ಪ್ರತಿ ನಾಲ್ಕು ಐದು ವ್ಯಕ್ತಿಗಳಲ್ಲಿ ಒಬ್ಬನಿಗೆ ಈ ನೆನಪಿನ ಶಕ್ತಿ ಕಡಿಮೆ ಆಗ್ತದೆ. ಇದು ಒಂದು ಥರದ್ದಾದರೆ, ಇನ್ನೊಂದು ಈ ಮಧ್ಯವಯಸ್ಕನಲ್ಲಿ ಯೂಶ್ವಲಿ ಕಾಣುವಂಥದ್ದು ನನಗೆ ಈಗೆಲ್ಲ ಮರೆತು ಹೋಗ್ತದೆ ಅಂತೇಳಿ. ಇದಕ್ಕೆ ಹೆಚ್ಚಿನ ಕಾರಣ ಏನು ಅಂತ ಹೇಳಿದರೆ ಸ್ಟ್ರೆಸ್. ಇದಕ್ಕೆ ನಾವು ಹೇಳುವಂಥದ್ದು ಸೂಡೋ ಡಿಮೆನ್ಷಿಯಾ ಅಂತೇಳಿ. ಮರೆವು ಅನ್ನುವಂಥದ್ದು ರಿಯಲಿ ಅವನಿಗೆ ಮರೆವಿನ ಕಾಯಿಲೆ ಇರುವುದಿಲ್ಲ, ಅದರ ಒಂದು ತಪ್ಪು ಕಲ್ಪನೆ ಬಂದಿರ್ತದೆ. ಇವರುಗಳು ಬಂದು ಹೇಳುವುದೇ ಹಾಗೆ, ನನಗೆ ನೆನಪು ಬರ್ತಾ ಇಲ್ಲ, ಈಗೀಗ ಎಲ್ಲ ಮರೆತು ಬಿಡ್ತಾ ಇದ್ದೀನಿ, ನಾನು ಗ್ಯಾಸ್ ಆನ್ ಮಾಡಿ ಇಟ್ಟಿದ್ದೇನೆ, ಅದನ್ನು ಆಫ್ ಮಾಡ್ಲಿಕ್ಕೆ ಗೊತ್ತಿಲ್ಲ, ಒಳಗಡೆ ಏನೋ ಕೆಲಸ ಮಾಡ್ತಾ ಇರ್ತೀನಿ, ಹೊರಗೆ ಏನು ನಡೆದಿದೆ ಅಂತೇಳಿ ಗೊತ್ತಿಲ್ಲ, ನಾನು ಆಫೀಸಲ್ಲಿ ಹೋಗಿ ಏನೋ ನಾಲ್ಕೈದು ಪಟ್ಟಿ ಮಾಡ್ಕೊಂಡು ಹೋಗ್ತೀನಿ, ಅದರಲ್ಲಿ ಎರಡು ನೆನಪಿರುವುದಿಲ್ಲ, ಇವುಗಳನ್ನು ಹೇಳುವಂಥದ್ದು. ಇದಕ್ಕೆ ಮೊದಲಾದ ಕಾರಣಗಳೇನು ಅಂತ ಹೇಳಿದ್ರೆ ಸ್ಟ್ರೆಸ್, ಒತ್ತಡ. ಈ ಒತ್ತಡದಲ್ಲಿ ಕೆಲಸ ಮಾಡ್ತಾ ಇರುವಾಗ ಅವರಿಗೆ ಯಾವುದು ಪ್ರಮುಖವಾಗಿ ಮಾಡಬೇಕು, ಯಾವುದನ್ನು ಮಾಡಿಟ್ಟಿದ್ದೀನಿ ಅನ್ನುವಂಥದ್ದು ಎರಡನೆಯದು, ಮೂರನೆಯದ್ದು, ನಾಲ್ಕನೆಯದ್ದು ಕೆಲಸಗಳ ಮಧ್ಯದಲ್ಲಿ ಮರ್ತು ಹೋಗ್ಬಿಡ್ತದೆ. ಮೊದಲನೇದು ಏನು ಮಾಡ್ತಾ ಇದ್ದೀನಿ ಅಂತ ಹೇಳಿ ಮಲ್ಟಿಪಲ್ ಜಾಬ್ಸ್ಗಳನ್ನು ಮಾಡ್ತಾ ಇರ್ತಾರೆ, ಅಥವಾ ಮಲ್ಟಿಪಲ್ ಥಿಂಕಿಂಗ್ ಪ್ರೊಸೆಸ್ ನಡೀತಾ ಇರ್ತದೆ, ಅಥವಾ ಒಂದು ಬ್ಯಾಕ್ಗ್ರೌಂಡಲ್ಲಿ ಇನ್ನೊಂದು ಯೋಚನೆಗಳು ಬರ್ತಾ ಇದ್ರೆ, ಅಂದರೆ ಮನೆಯಲ್ಲೇನೋ ಗಂಡ ಹೆಂಡತಿ ಜಗಳ ಮಾಡಿರ್ಬೋದು, ಅಥವಾ ಮಕ್ಕಳದ್ದೊಂದು ಅನಾರೋಗ್ಯ ಇರ್ಬೋದು, ಅಥವಾ ಅತ್ತೆಯದ್ದು ನೋಡಿಕೊಳ್ಳುವಂಥದ್ದು ಇರ್ಬೋದು, ಏನೋ ಒಂದು ವಿಚಾರಗಳು ನಡೀತಾ ಇರ್ತದೆ. ಅದರ ಮಧ್ಯದಲ್ಲಿ ಆಫೀಸಿಗೆ ಬಂದಿರ್ತಾರೆ. ಆಫೀಸಲ್ಲಿ ಕೆಲಸ ಮಾಡುವಾಗ ಬೇಗ ಬೇಗನೆ ನೆನಪಾಗುವುದಿಲ್ಲ, ಲೆಕ್ಕ ಹಾಕುವಾಗ ತಪ್ಪಿ ಹೋಗ್ತದೆ. ಅಥವಾ ಹಿಂದಿನದ್ದು ಎಲ್ಲವನ್ನ ಸಿಸ್ಟಮನ್ನು ನೋಡಿಕೊಂಡು ತಿಳ್ಕೊಂಡು ಒಂದು ದೊಡ್ಡ ಪ್ರೊಸೆಸ್ ಒಂದು ನಾವು ಪಾಸ್ ಮಾಡಬೇಕಿರ್ತದೆ, ಅದಕ್ಕೆ ಬೇಕಾದ್ದನ್ನು ತೆಗೆದುಕೊಳ್ಳಿಕ್ಕಾಗೋದಿಲ್ಲ. ನಮ್ಮ ಯೋಚನೆ ನಿಧಾನ ಆಗ್ತದೆ. ಮತ್ತು ಹಿಂದ್ಗಡೆ ಇರುವಂಥ ಒಂದು ಇನ್ನೊಂದು ಯೋಚನೆ ನಡೀತಾ ಇರೋದ್ರಿಂದ ಬೇಕಾದ್ದನ್ನು ನಮಗೆ ನಮಗೆ ಏನು ಯೋಚನೆ ಮಾಡಿ ಒಂದು ಡಿಸಿಷನ್ ಮಾಡಬೇಕು ಅದಕ್ಕೆ ಕಷ್ಟ ಆಗ್ತದೆ. ಅದರಿಂದಾಗಿ ಮರ್ತು ಹೋಗ್ತದೆ. ಮರ್ತು ಹೋಗೋದಲ್ಲ, ಅದು ಅವರಿಗೆ ಈ ಎರಡು ಮೂರು ವಿಷಯಗಳನ್ನು ಒಟ್ಟಿಗೆ ಯೋಚನೆ ಮಾಡುವಾಗ ಆ ಕಾನ್ಸಂಟ್ರೇಷನ್ ಕೊಡ್ಲಿಕ್ಕೆ ಆಗೋದಿಲ್ಲ, ಪ್ರಿಯರಿಟೈಸ್ ಮಾಡ್ಲಿಕ್ಕೆ ಆಗೋದಿಲ್ಲ. ಅದರಿಂದಾಗಿ ಏನಾಗ್ತದೆ, ಯಾವತ್ತೋ ಮಾಡುವ ಕೆಲಸ ಯಾವತ್ತೋ ಆಗ್ಬಿಡ್ತದೆ ಅಥವಾ ಮರ್ತು ಹೋಗ್ಬಿಡ್ತದೆ. ಆದರೆ ಇನ್ನು ರಿಯಾಲಿಟಿ ಸತ್ಯದಲ್ಲಿ ಅದು ಡಿಮೆನ್ಷಿಯಾ ಆಗಿರುವುದಿಲ್ಲ. ಎಲ್ಲ ನರಕೋಶಗಳು ಭದ್ರವಾಗಿ ಇರ್ತದೆ, ಅವನ ನೆನಪಿನ ಶಕ್ತಿ ಮತ್ತು ನೆನಪಿಟ್ಟುಕೊಳ್ಳುವಂಥ ಶಕ್ತಿ, ರಿಕಾಲ್ ಮಾಡುವಂಥ ಶಕ್ತಿ ಎಲ್ಲವೂ ಸರಿ ಇರ್ತದೆ. ಈ ಡಿಸ್ಟ್ರಾಕ್ಷನ್ಗಳನ್ನು, ಒತ್ತಡಗಳನ್ನು ನಾವು ಕಡಿಮೆ ಮಾಡಿದರೆ ಅವನಿಗೆ ಪುನಃ ಅದೇ ರೀತಿಯಲ್ಲಿ ಕೆಲಸ ಮಾಡಲಿಕ್ಕೆ ಆಗ್ತದೆ.
ಸುಡೋ ಡಿಮೆನ್ಷಿಯಾ ಅಂತ ನೀವೇನು ಹೇಳ್ತೀರಿ, ಇದು ಮಕ್ಕಳಲ್ಲಿ ಕಂಡು ಬರ್ತದೋ ಹೇಗೆ?
ಮಕ್ಕಳಲ್ಲಿ ಕಡಿಮೆ. ಮಕ್ಕಳಲ್ಲಿ ಕಡಿಮೆ ಅಂತೇಳಿ ಯಾಕೆ ಹೇಳ್ತಾ ಇದ್ದೆ ಅಂದರೆ, ಮಕ್ಕಳಲ್ಲಿ ನಾವೇನು ಸ್ಟ್ರೆಸ್ ಅಂತ ಹೇಳುವಂಥ ಏನು ವಿಚಾರಗಳಿದೆಯೋ, ದೊಡ್ಡವನಾಗ್ತಾ ಹೋದೆ ಕಂಡುಬರುವಂಥ ಸ್ಟ್ರೆಸ್ಗಳು ಮಕ್ಕಳಲ್ಲಿ ಕಡಿಮೆ. ಮಕ್ಕಳ ಸ್ಟ್ರೆಸ್ಗಳು ಯೂಶ್ವಲಿ ಸಣ್ಣ ಸಣ್ಣದಿರ್ತವೆ, ಇಷ್ಟು ಬಲಾತ್ಕಾರವಾಗಿ ಬರುವುದಿಲ್ಲ. ಇನ್ನೊಂದು ಏನು ಅಂತ ಹೇಳಿದ್ರೆ, ಮಕ್ಕಳಲ್ಲಿ ಕಂಡು ಬರುವಂಥದ್ದು ನಿಮಗೆ ಎದುರುಗಡೆಗೆ ಕಾಣಿಸ್ತಾ ಇರ್ತದೆ ಆ ಒತ್ತಡಗಳು ಏನು ಅಂತೇಳಿ.
ಹ್ಮ್
ಅವರಿಗೆ ಎರಡೆರಡು ಕೆಲಸಗಳನ್ನು ಮಾಡ್ಲಿಕ್ಕೆ ಆಗುದಿಲ್ಲ ಅನ್ನುವಂಥದ್ದು ಎಲ್ಲರಿಗೂ ಗೊತ್ತಿರುವಂಥದ್ದು. ಒಂದು ಕೆಲಸವನ್ನು ಒಂದ್ಸರಿ ಮಾಡಬೇಕು. ನೀವು ಟಿ ವಿ ನೋಡಿಕೊಂಡು ಬರಿತೀನಿ ಅಂತ ಹೇಳಿದರೆ ಒಂದ ಟಿ ವಿ ಒಂದ ಬರೆಯುವುದು, ಇಲ್ಲ ಟಿ ವಿ ಬರೆಯುವುದ್ರೊಳಗೆ ಹೋಗ್ತದೆ, ಇಲ್ಲ ಬರೆಯುವುದು ನಿಧಾನ ಆಗ್ತದೆ. ಅಥವಾ ನಾನು ಹಾಡು ಕೇಳ್ಕೊಂಡು ಮಾಡ್ತೀನಿ, ಅಥವಾ ನಾನು ಒಂದು ಕಡೆಯಲ್ಲಿ ಮನೆಯ ಕೆಲಸಗಳನ್ನು ಮತ್ತೆ ಮಾಡಿಬಿಟ್ಟು ನಾನು ಹೋಮ್ವರ್ಕನ್ನು ಅದರ ನಂತರ ಮಾಡ್ತೀನಿ ಅಂತೇಳಿ ಹೊರಟಾಗ ಎರಡನ್ನ ಮಿಕ್ಸ್ ಮಾಡ್ಲಿಕ್ಕೆ ಹೋದಾಗ ಕಾನ್ಸಂಟ್ರೇಷನ್ ಆಗದೇ ಆಗುವಂಥದ್ದು. ಈ ಪ್ರೊಸೆಸ್ಸಿಗೆ ನಾವು ಸೂಡೋ ಡಿಮೆನ್ಷಿಯಾ ಅಂತೇಳಿ ಹೇಳೋದಿಲ್ಲ, ಇದು ಮಕ್ಕಳಲ್ಲಿ ಗಮನ ಕಡಿಮೆ ಆಗಿಬಿಟ್ಟು ಆಗ್ತಾ ಇರುವಂಥ ತೊಂದರೆಗಳು ಅಂತೇಳಿ ಹೇಳ್ತೇವೆ.
ಹ್ಮ್
ಮಕ್ಕಳಿಗೆ ಆದಷ್ಟು ಎರಡು ಕೆಲಸಗಳನ್ನು ಒಟ್ಟಿಗೆ ಬಿಡಬೇಡಿ, ಮಾಡ್ಲಿಕ್ಕೆ ಬಿಡಬೇಡಿ.
ಹ್ಮ್
ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತಾರೆ, ಅದು ಒಂದೇ ಕೆಲಸವನ್ನು ಮಾಡಿ. ಹೋಮ್ವರ್ಕ್ ಮಾಡುವಾಗ ಉಳಿದ ಯಾವುದೇ ಡಿಸ್ಟ್ರಾಕ್ಷನ್ಗಳನ್ನು ಕೊಡಬೇಡಿ ಅವರಿಗೆ. ಹೋದ ಫೋನ್ ತೆಗೆದು ಒಳಗಿಡಿ, ಟಿ ವಿ ಆಫ್ ಮಾಡಿ, ನೀವು ಮನೆಯವರುಗಳು ಯಾವುದನ್ನು ಯೂಸ್ ಮಾಡಬೇಡಿ. ಆ ಫೋನ್ಗಳನ್ನಾಗಲಿ ಟಿ ವಿಯನ್ನಾಗಲಿ ನೀವು ನೋಡಿಕೊಂಡು ಅವರಿಗೆ ನೋಡ್ಲಿಕ್ಕೆ ಹೇಳಬೇಡಿ. ಮಕ್ಕಳು ಓದ್ತಾ ಇರುವಾಗ ನೀವು ಓದ್ತಾ ಇರಿ, ಮಕ್ಕಳು ಲೆಕ್ಕ ಮಾಡುವಾಗ ನೀವು ಲೆಕ್ಕ ಮಾಡ್ತಾ ಇರಿ. ಅಂದರೆ ಒಟ್ಟಿಗೆ ಮಾಡ್ತಾ ಇದ್ದರೆ ಮಕ್ಕಳು ಗಮನ ಕೇಂದ್ರೀಕರಿಸಿ ಮಾಡ್ತಾರೆ, ಅದರಲ್ಲಿ ಅವರಿಗೆ ನೆನಪು ಚೆನ್ನಾಗಿರ್ತದೆ. ಶಾಲೆಯಲ್ಲೂ ಅಷ್ಟೇ, ನಾವು ಶಾಲೆಯಲ್ಲಿ ಫೋನು ತೆಗೆದುಕೊಂಡು ಹೋಗೋದು ಬೇಡ ಅನ್ನೋದಕ್ಕೆ ಎರಡು ಕಾರಣ ಇದೆ. ಒಂದು, ಅಲ್ಲಿ ಶಾಲೆಯಲ್ಲಿ ತೊಂದರೆ ಆಗ್ತದೆ ಅಂತ ಹೇಳಿ. ಅದಕ್ಕಿಂತ ದೊಡ್ಡ ವಿಚಾರ ಏನು ಅಂತ ಹೇಳಿದರೆ, ಫೋನು ಚೀಲದಲ್ಲಿದ್ದರೆ ಅವನ ಚಿಂತನೆ ಫೋನ್ ಯಾವಾಗ ಬರ್ತದೆ, ಫೋನ್ ಯಾವಾಗ ನೋಡುವುದು ಅನ್ನುವಂಥದ್ದು ಒಂದು ಡಿಸ್ಟ್ರಾಕ್ಷನ್ ಇರ್ತದೆ. ಈ ಚಿಂತನೆ ಅನ್ನುವಂಥದ್ದು ಅವನ ಓದುವಿಕೆಗೆ ತೊಂದರೆ ಕೊಡ್ತದೆ. ಯಾವತ್ತು ಇದು ಇಲ್ಲವೇ ಇಲ್ವ, ನನಗೆ ಸಿಗುವುದಿಲ್ಲ, ಅದು ಇಲ್ಲ ನನ್ನ ಹತ್ರ ಅಂತ ಹೇಳಿದೆಯೋ ಅವನಿಗೆ ಪಾಠ ಕೇಳುವಂಥ ಗಮನ ಹೆಚ್ಚು ಬರ್ತದೆ.
ಈಗ ಈ ರೀತಿಯ ಒಂದು ಎರಡು ಕೆಲಸಗಳನ್ನು ಮಾಡದೆ ಒಂದೇ ಕೆಲಸ ಮಾಡಬೇಕಾದಂತಹ ಒಂದು ವ್ಯವಸ್ಥೆ ಅಂತ ಹೇಳಿದ್ರಲ್ಲ ಮಕ್ಕಳಲ್ಲಿ, ಇದು ಯಾವ ಏಜಿನವರೆಗೆ, ಎಲ್ಲಿ ಯಾವ ಪ್ರಾಯದವರೆಗೆ ಈ ಥರ ಮಕ್ಕಳು ಈ ವ್ಯವಸ್ಥೆಯಲ್ಲಿ ಇರಬೇಕಾಗ್ತದೆ?
ಹೌದು, ಇದಕ್ಕೆ ವಯಸ್ಸಿನ ನಿರ್ಬಂಧ ಏನಿಲ್ಲ. ಯಾವಾಗಲೂ ನಾವು ಮುಂದಕ್ಕೂ ವಯಸ್ಸಾಗುವವರೆಗೂ ಅಥವಾ ಪ್ರಾಯ ಹೆಚ್ಚಾಗುವವರೆಗೂ, ಅಂದರೆ ನಾವು ಇಳಿ ವಯಸ್ಸಿನವರೆಗೂ ನಮಗೆ ಯಾವುದನ್ನು ತುಂಬ ಚೆನ್ನಾಗಿ ಕಲಿಬೇಕು, ಯಾವುದು ನಮಗೆ ತುಂಬ ಅವಶ್ಯಕತೆಯಿಂದ ನಾನು ರಸಗ್ರಹಣ ಮಾಡಬೇಕು, ಹಾಗಿದ್ರೆ ನಾವು ಒಂದೇ ಕೆಲಸವನ್ನು ಒಂದು ಸರಿಗೆ ಮಾಡಬೇಕು. ಅದು ಮಾಡೋದಿಲ್ವಾ, ಎಕ್ಸೆಪ್ಷನ್ಸ್ ಇದೆ. ಈಗ ಅಷ್ಟಾವಧಾನ ಕಾರ್ಯಕ್ರಮಗಳು ಅಂತೇಳಿ ಹೇಳ್ತೀವಿ, ಅವುಗಳಲ್ಲಿ ಡಿಸ್ಟ್ರಾಕ್ಷನೇ ಒಂದು ದೊಡ್ಡ ವಿಚಾರ.
ಹೌದು.
ಎರಡು ಕೆಲಸಗಳನ್ನು ಒಟ್ಟಿಗೆ ಮಾಡು, ಮೂರು ಕೆಲಸ ಒಟ್ಟಿಗೆ ಮಾಡು, ನಾಲ್ಕು ಕೆಲಸ ಒಟ್ಟಿಗೆ ಮಾಡು ಅಂತೇಳಿ ಕೊಡ್ತೀವಿ. ಆದರೆ ಅದೊಂದು ಟ್ರೈನಿಂಗ್, ಅದೊಂದು ಸ್ಪೆಷಲೈಸೇಷನ್, ಅದರಲ್ಲಿ ಜೀವನ ಮಾಡಿಕೊಂಡಿರುವಂಥದ್ದು, ಅದನ್ನು ಪ್ರಾಕ್ಟೀಸ್ ಮಾಡಿ ಮಾಡಿಕೊಳ್ತಾ ಇರ್ತಾರೆ.
ಹಾಂ,
ಆದರೆ ನಮ್ಮ ನಿಜ ಜೀವನದ ದಿನನಿತ್ಯಗಳಿಗೆ ಆದಷ್ಟು ನಾವು ಒಂದು ಕೆಲಸವನ್ನು ಒಂದು ಕಂಡು ಒಂದು ಸರಿ ಮಾಡ್ಕೊಂಡು ಹೋಗೋದೇ ಒಳ್ಳೆಯದು
ಅದಲ್ಲದೆ ಬೇರೆ ಕಾರಣಗಳಿಂದ ನೆನಪಿನ ಶಕ್ತಿ ಕಮ್ಮಿ ಆಗುವಂಥದ್ದುಂಟ?
ಆಗುವಂಥದ್ದಿದೆ.
ಹ್ಮ್
ಒಂದು ಕೆಟಗರಿ ಏನು ಅಂತ ಹೇಳಿದರೆ, ಮೆದುಳಿನ ಬೆಳವಣಿಗೆ ಕಡಿಮೆ ಇದ್ದಾಗ, ಒಂದು ವೇಳೆ ಮೆದುಳಿನ ಶಕ್ತಿಯೇ ಕಡಿಮೆ ಇದ್ದರೆ, ಅದರಲ್ಲಿ ಪರ್ಟಿಕ್ಯುಲರ್ ನೆನಪಿನ ಏರಿಯಾದಲ್ಲಿ ಎಲ್ಲಿ ಸ್ಟೋರ್ ಆಗಬೇಕು ಅಂತ ಏರಿಯಾಗಳಲ್ಲಿ ಬೆಳವಣಿಗೆ ಸಂಪೂರ್ಣವಾಗಿ ಇಲ್ಲದಿದ್ದರೆ ಆಗ ನೆನಪು ಸ್ವಲ್ಪ ಕಡಿಮೆ ಇರ್ತದೆ. ನಾವು ಇದಕ್ಕೆ ವಿಶೇಷ ಚೇತನರು ಅಥವಾ ವಿಕಲಚೇತನರು ಅಂತೇಳಿ ಹೇಳ್ತೇವೆ. ಅಥವಾ ನಮ್ಮ ಭಾಷೆಯಲ್ಲಿ ಹೇಳೋದಿದ್ರೆ ಮೆಂಟಲ್ ರಿಟಾರ್ಡೇಷನ್ ಅಥವಾ ಇಂಟೆಲೆಕ್ಚುಯಲ್ ಡೆವಲಪ್ಮೆಂಟಲ್ ಡಿಸಾರ್ಡರ್ ಅಂತ ಹೇಳ್ತೀವಿ. ಅಂದ್ರೆ ಬುದ್ಧಿಮಾಂದ್ಯತೆ ಅಂತ ಹೇಳಿ ಕಾಮನ್ ಆಗಿ ಹೇಳೋದಿದ್ರೆ, ಇವರಲ್ಲಿ ಬುದ್ಧಿಶಕ್ತಿಯ ಪ್ರಮಾಣ ಯಾಕೆ ಕಡಿಮೆ ಇರ್ತದೆ ಅಂತ ಹೇಳಿದ್ರೆ ನೆನಪಿನ ಶಕ್ತಿಯು ಕಡಿಮೆ ಇರ್ತದೆ. ಅದರ ಜೊತೆ ಉಳಿದ ಮೆದುಳಿನ ಅಂಶಗಳು ಸ್ವಲ್ಪ ಕಡಿಮೆಯಾಗಿ ಬೆಳವಣಿಗೆ ಕಂಡಿರುವುದರಿಂದ ಓವರ್ ಆಲ್ ಆಗಿ ಅವರ ನೆನಪು ಕಡಿಮೆ ಇರ್ತದೆ. ಈ ತಾಯಂದಿರು ನಮ್ಮ ಹತ್ರ ಹೆಚ್ಚಿನ ಬಾರಿ ಬಂದ್ಬಿಟ್ಟು ಅವನ ನೆನಪಿನ ಶಕ್ತಿ ಹೆಚ್ಚು ಮಾಡ್ತೀರಾ ಅಂತೇಳಿ ಕೇಳ್ತಾರೆ. ಈ ನೆನಪಿನ ಶಕ್ತಿಯನ್ನು ಹೆಚ್ಚು ಮಾಡುವಂಥದ್ದು ಅಸಾಧ್ಯ. ಯಾಕಂದ್ರೆ ಮೆದುಳಿನ ಬೆಳವಣಿಗೆಯಲ್ಲೇ ಕುಂಠಿತ ಆಗಿರುವುದರಿಂದ ಮೆದುಳಿನಲ್ಲಿರುವಂಥ ನರಕೋಶಗಳನ್ನು ನಮಗೆ ಹೊಸದಾಗಿ ಸೃಷ್ಟಿಸಲಿಕ್ಕೆ ಸಾಧ್ಯ ಇಲ್ಲ, ಅದನ್ನು ಹೊಸದಾಗಿ ಬೆಳೆಸಲಿಕ್ಕೂ ಸಾಧ್ಯ ಇಲ್ಲ. ಹಾಗಿರುವಾಗ ಅವನ ಏನು ಮೆದುಳಿನ ಶಕ್ತಿ ಕಡಿಮೆ ಇದೆಯೋ ಅದನ್ನು ನಾವು ಒಪ್ಪಿಕೊಂಡು ಅದರ ಸದುಪಯೋಗ ಮಾಡುವಂಥದ್ದನ್ನು ಹೇಳಿಕೊಡ್ತೀವಿ ಅವರಿಗೆ. ಆದರೆ ನೆನಪನ್ನು ಹೆಚ್ಚು ಮಾಡುವಂಥ ವಿಧಾನಗಳು ಅಂತೇಳಿ ಹೇಳ್ತೀವಿ. ಅದಕ್ಕೆ ಗಿಡಮೂಲಿಕೆಗಳನ್ನು ಕೊಡುವಂಥದ್ದು, ಸ್ಪೆಷಲ್ ಮಾತ್ರೆಗಳನ್ನು ಕೊಡುವಂಥದ್ದು, ಇಂಜೆಕ್ಷನ್ ಕೊಡುವಂಥದ್ದು, ಇಂಥದ್ದೆಲ್ಲ ಪ್ರಯತ್ನಗಳು ನಡೀತಾ ಇದೆ. ಆದರೆ ಯಾವುದು ಒಳ್ಳೆಯ ಫಲಿತಾಂಶವನ್ನು ಕೊಟ್ಟಿಲ್ಲ, ನೆನಪನ್ನು ಹೆಚ್ಚು ಮಾಡುವಂಥ ಒಂದು ವಿಧಾನ ಬಂದಿಲ್ಲ.
ಈಗ ಹಾಗಿದ್ರೆ ಈ ಮಕ್ಕಳ ಅಥವಾ ಬೆಳೆಯುವಾಗ ನೆನಪಿನ ಶಕ್ತಿಯನ್ನು ನಾವು ಹೆಚ್ಚಿಸಲಿಕ್ಕೆ ನಮ್ಮಷ್ಟಕ್ಕೆ ಏನಾದರೂ ಕೂಡ ಇದು ಮಾಡಲಿಕ್ಕೆ ಏನಾದರೂ ಕೂಡ ಸಾಧನಗಳುಂಟಾ?
ಹ್ಮ್ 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 ಸಾಧನಗಳಿದೆ.
ಹಾಂ.
ಅಂದರೆ ಅದು ಕಲಿಯುವಿಕೆ ವಿಧಾನಗಳಲ್ಲಿ ಬರ್ತದೆ, ಭವಿಷ್ಯತವಾಗಿ ಅದನ್ನು ಬಳಸಿಕೊಂಡು ಹೋಗುವಂಥದ್ದು ಬರ್ತದೆ.
ಹ್ಮ್
ಸಣ್ಣ ಮಕ್ಕಳಿಂದ ಹಿಡಿದು ದೊಡ್ಡವರಾಗುವವರೆಗೆ ಮಕ್ಕಳಿಗೆ ಸಿಗುವಂಥ ಏನು ಮಕ್ಕಳಿಗೆ ಸ್ಟಿಮ್ಯುಲಸ್ಗಳು ಬೇಕು, ಪ್ರಚೋದನೆ ಬೇಕು. ಆ ಪ್ರಚೋದನೆ ಅನ್ನುವಂಥದ್ದನ್ನು ನಾವು ಹೆಚ್ಚು ಹೆಚ್ಚು ಕೊಡ್ತಾ ಹೋದ ಹೋದ ಹಾಗೆ ಅವರಿಗೆ ಅದು ಅದನ್ನು ಕಲಿಯುವಂಥ ಸಾಮರ್ಥ್ಯ ಹೆಚ್ಚಾಗ್ತದೆ. ಅಂದರೆ ಮಗು ಬರೀ ನಾವು ಮಾತಾಡಿದ್ದನ್ನು ಕೇಳೋದು ಮಾತ್ರ ಅಲ್ಲ, ಸಂಗೀತ ಒಂದು ಕಲಿಕೆ, ಓಡುವುದು ಒಂದು ಕಲಿಕೆ, ನಲಿಯುವುದು ಒಂದು ಕಲಿಕೆ, ನೋಡುವಂಥದ್ದು ಒಂದು ಕಲಿಕೆ, ಬೇರೆ ಬೇರೆ ಸ್ಥಳಕ್ಕೆ ಹೋಗುವಂಥದ್ದು ಕಲಿಕೆ, ಇನ್ನೊಬ್ಬರು ಮಾತಾಡೋದನ್ನು ನೋಡೋದನ್ನು ಒಂದು ಕಲಿಯುವುದು. ಇದು ಸಣ್ಣ ಮಗುವಿನಿಂದ ಹಿಡಿದು ದೊಡ್ಡವನವರೆಗೂ ಅವರಿಗೆ ಪ್ರತಿಯೊಂದು ರೀತಿಯ ಅನುಭವಗಳನ್ನು ಮಾಡಿಕೊಟ್ರೆ ಆ ಏರಿಯಾದ ಜ್ಞಾನ ಅವರಲ್ಲಿ ಕೂಡಿಕೊಳ್ತದೆ. ಅದನ್ನು ಮಾಡುವಂಥದ್ದನ್ನು ಪ್ರಯತ್ನ ಮಾಡಬೇಕು. ಅದನ್ನು ಬಿಟ್ಟು ಬರೀ ಮೂರು ವರ್ಷದ ಮಗುವಿಗೆ, ನಾಲ್ಕನೇ ವರ್ಷದ ಮಗುವಿಗೆ ನಾನು ಎ ಬಿ ಸಿ ಡಿ ಕಲಿಸ್ತೀನಿ, ಆ ಈ ಕಲಿಸ್ತೀನಿ, ಅವರು ಮಗ್ಗಿ ಕಲಿಸ್ಲಿ, ಅವರು ಟೇಬಲ್ ಕಲಿಸ್ಲಿ ಅಂತೇಳಿ ಕೂತ್ಕೊಂಡ್ರೆ ಮಗುವಿನ ಆ ಸಂಪೂರ್ಣ ಸಾಮರ್ಥ್ಯವನ್ನು ಸಂಕುಚಿತಗೊಳಿಸಿದ ಹಾಗೆ ಆಗ್ತದೆ, ಅಥವಾ ಒಂದೇ ಏರಿಯಾದಲ್ಲಿ ಡೆವಲಪ್ ಮಾಡಿದಾಗ ಆಗ್ತದೆ. ಮಗುವಿನ ಸರ್ವತೋಮುಖ ಬೆಳವಣಿಗೆಗೆ ಅವನಿಗೆ ಪಠ್ಯ ಮತ್ತು ಪಠ್ಯೇತರ, ಮತ್ತೆ ಸ್ಪರ್ಶ ಜ್ಞಾನ, ಕಲರ್ಗಳು, ಸಂಗೀತ ಜ್ಞಾನ, ತಾಳಜ್ಞಾನ ಇವುಗಳೂ ಹೌದು, ನೃತ್ಯ, ಪಿಕ್ಚರ್, ಸ್ಟೋರೀಸ್ ಅಂದರೆ ಕತೆಗಳು ಇದು ಹೌದು. ಮಗುವಾಗಿದ್ದಾಗ ಒಂದಷ್ಟು ಕತೆಗಳನ್ನು ಹೇಳಿಕೊಂಡು ಹೋದರೆ ಅಥವಾ ಬೆಳೀತಾ ಇರುವಾಗ ಒಂದಷ್ಟು ಕತೆ ಕಾದಂಬರಿಗಳನ್ನು ಓದಿದರೆ ಅವನ ಕಲ್ಪನಾ ಶಕ್ತಿ ತುಂಬ ಬೆಳೀತದೆ.
ಹ್ಮ್
ಅವನಿಗೆ ಆ ಅನುಭವಗಳು ಈ ನಮ್ಮ ಸೀಮಿತ ಅನುಭವಕ್ಕಿಂತ ಹೆಚ್ಚಿರ್ತದೆ. ಅವನನ್ನು ಬರೀ ಪೇಟೆಯ ನಾಲ್ಕು ರೂಮಿನಲ್ಲಿ ಇಡುವುದಕ್ಕಿಂತ ಅವನ ಹಳ್ಳಿಗಳನ್ನು ತೋರಿಸಿ, ಬೆಟ್ಟ ಗುಡ್ಡಗಳನ್ನು ತೋರಿಸಿ, ಪ್ರಯಾಣಕ್ಕೆ ಕರ್ಕೊಂಡೋಗಿ ಎಲ್ಲದರಲ್ಲೂ ನಿಮ್ಮ ಕೆಲಸದಲ್ಲಿ ಅವನನ್ನು ಸೇರಿಸಿಕೊಳ್ಳಿ.
ಹ್ಮ್
ಆಗ ಅವನ ಅನುಭವಗಳು ಹೆಚ್ಚಾಗ್ತದೆ. ಕೃಷಿಯ ಮನೆಯಲ್ಲಿದ್ದರೆ ಕೃಷಿಯ ಪ್ರತಿಯೊಂದು ಅಂಗದಲ್ಲೂ ಈ ಮಕ್ಕಳನ್ನು ಸೇರಿಸಿಕೊಳ್ಳಿ. ಆಗ ಕೃಷಿಯ ಎಲ್ಲ ಅನುಭವಗಳು ಮಗುವಿನ ನೆನಪಿನಲ್ಲಿ ಉಳಿಯುತ್ತದೆ. ನಮ್ಮ ಮೆದುಳಿನ ಸಾಮರ್ಥ್ಯ ಅದ ಅಗಾಧವಾದದ್ದು, ನನ್ನ ನೆನಪಿನ ಸಾಮರ್ಥ್ಯವು ಅಗಾಧವಾದದ್ದು. ಅದಕ್ಕೆ ಬೇರೆ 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 ರೀತಿಯ ಪ್ರಚೋದನೆಗಳನ್ನು ಕೊಟ್ಕೊಂಡು ಎಲ್ಲ ರೀತಿಯ ಅನುಭವಗಳನ್ನು ಕೊಟ್ಟರೆ ಅವುಗಳೆಲ್ಲವೂ ನೆನಪುಗಳಾಗಿರ್ತದೆ. ಯಾವತ್ತೂ ಒಂದು ಹಂತದಲ್ಲಿ ಅವನಿಗೆ ಅದು ಉಪಯೋಗಕ್ಕೆ ಬರ್ತದೆ. ಕವನಗಳನ್ನು ಕೇಳಿದ್ದಿದ್ರೆ ಸಣ್ಣಗಿರುವಾಗ ಮುಂದೊಂದು ಯಾವತ್ತೋ ಒಂದು ದಿವಸ ಕವನ ಬರೀಬೇಕು ಅಂತ ಹೇಳಿದಾಗ ಅವನಿಗೆ ಈಸಿಯಾಗಿ ಆಗ್ತದೆ. ಯಾವತ್ತೋ ಒಂದು ದಿವಸ ಸಂಗೀತ ಕಲ್ತಿದ್ದಾನೆ ಅಂತ ಹೇಳಿ ಆದರೆ ಮುಂದೊಂದು ದಿವಸ ಯಾವತ್ತೋ ಅವನಿಗೆ ಸಂಗೀತ ಬರ್ತದೆ. ಅವನು ಜೀವನದಲ್ಲಿ ಫೇಲ್ ಆಗುವುದಿಲ್ಲ. ಅವನಿಗೊಂದು ಹವ್ಯಾಸ ಇದೆ, ಅವನಿಗೊಂದು ಅಭ್ಯಾಸ ಇದೆ, ಒಂದು ಸಮಯವನ್ನು ಸದುಪಯೋಗ ಮಾಡಿಕೊಳ್ಳಿಕ್ಕೆ ಕೆಲವು ವಿಷಯಗಳು ಅವನಿಗೆ ನಮಗಿಂತ ಹೆಚ್ಚು ಗೊತ್ತಿದೆ. ಎಲ್ಲ ರೀತಿಯ ಪ್ರಚೋದನೆಗಳನ್ನು ಕೊಡಿ, ಸ್ಟಿಮ್ಯುಲಸ್ಗಳನ್ನು ಕೊಡಿ. ಆ ಎಲ್ಲ ಸಮಯದಲ್ಲಿ ಅವರಿಗೆ ಏನಾದರೂ ಕಲಿಯುವಂಥದ್ದನ್ನು ಮಾಡಿ. ಅದನ್ನು ನೀವು ಏನು ಪಠ್ಯದ ಮೂಲಕ ಅಥವಾ ಫಾರ್ಮಲ್ ಎಜುಕೇಷನ್ನೇ ಮಾಡಬೇಕು ಅಂತ ಹೇಳಿ ಇಲ್ಲ, ಇನ್ಫಾರ್ಮಲ್ ಎಜುಕೇಷನು ಆಗಲಿ. ಅಜ್ಜಿಯ ಜೊತೆ ಕೂರಿಸಿ ಕಲಿಯುವಂಥದ್ದು ಕಲ್ತದ್ದೇ, ಚಿಕ್ಕಪ್ಪನ ಜೊತೆ ಹೋಗಿ ಕಲ್ತದ್ದು ಕಲ್ತದ್ದೇ. ಅದೇನು ಅವರು ಪಾಠ ಹೇಳಿಕೊಡ್ಬೇಕು ಅಂತ ಹೇಳಿಲ್ಲ, ಅವರ ಜೊತೆ ಕಳಿಸಿದ್ರೆ ಅವರು ಇನ್ನೊಂದು ರೀತಿಯ ಅನುಭವವನ್ನು ಕೊಡ್ತಾರೆ. ಅವಕಾಶಗಳನ್ನು ಬಿಟ್ಟು ಕೊಡಬೇಡಿ.
ಸುಡೋ ಡೆಮೆನ್ಷಿಯಾ ಇದನ್ನ ಕಂಟ್ರೋಲ್ ಮಾಡಲಿಕ್ಕೆ ಸರಿ ಮಾಡುವಂತಹ ವಿಧಾನಗಳುಂಟ?
ಮೊದಲಾಗಿ ಅದನ್ನೇ ನೆನಪು ಕಡಿಮೆ ಆಗಿದೆ ಅನ್ನೋದರ ಬಗ್ಗೆ ನಾವು ಚಿಂತೆ ಮಾಡುವಂಥದ್ದು ನಮಗೆ ಈಗಿರುವಂಥ ಜ್ಞಾನದ ಪ್ರಕಾರ. ಅಂದರೆ ಎಲ್ಲಿ ಜ್ಞಾನ ಇದು ನೆನಪು ಕಡಿಮೆ ಆಗ್ತಾ ಇದೆ, ನನಗೆ ಈಗಲೇ ಡಿಮೆನ್ಷಿಯಾ ಶುರುವಾಯಿತು, ನನ್ನ ಮೆದುಳಿನ ಬಗ್ಗೆ ಈಗಲೇ ಸಾಮರ್ಥ್ಯ ಕಡಿಮೆ ಆಗ್ತಾ ಇದೆ ಅನ್ನುವಂಥದ್ದೊಂದು ಚಿಂತೆ ಬರುವಂಥದ್ದು.
ಹಾಂ,
ಅದು ಮೊದಲಾಗಿ ಒಬ್ಬರು ವೈದ್ಯರ ಹತ್ರ ಪರೀಕ್ಷೆ ಮಾಡಿಕೊಳ್ಳಿ, ನಿಮ್ಮ ನೆನಪಿನ ಶಕ್ತಿಯನ್ನು ಎಷ್ಟು ಅಂತೇಳಿ ಅನ್ನುವಂಥದ್ದನ್ನು ಅರ್ಥ ಮಾಡಿಕೊಳ್ಳಿ. ಆಗ ಅಲ್ಲಿ ಪರೀಕ್ಷೆ ಮಾಡಿದಾಗಂತೂ ನಿಮ್ಗೆ ಗೊತ್ತಾಗ್ತದೆ ಯಾವುದೇ ರೀತಿಯಲ್ಲಿ ನಾವು ನೆನಪಿನ ಶಕ್ತಿ ಕಡಿಮೆ ಆಗಿಲ್ಲ, ಎಲ್ಲವೂ ಸರಿ ಇದೆ. ಮುಂದೆ ಇರುವಂಥದ್ದು ನಾನು ಏನು ಮಾಡ್ತಾ ಇದ್ದೀನಿ, ನನ್ನ ಯಾವ ಕಾರಣದಿಂದ ನನ್ನ ಈ ನೆನಪುಗಳು ಕಡಿಮೆ ಆಗ್ತಾ ಇದೆ ಅನ್ನುವಂಥದ್ದನ್ನು ಅರ್ಥ ಮಾಡಿಕೊಳ್ಳಿಕ್ಕೆ ಪ್ರಯತ್ನ ಮಾಡುವಂಥದ್ದು. ಇದಕ್ಕೆ ನಿಮಗೆ ಮಾನಸಿಕ ಶಾಸ್ತ್ರದ ಅನುಭವ ಇರುವಂಥ ಕೌನ್ಸಿಲರ್ಸ್ ಇರ್ಬೋದು, ಅದರಲ್ಲಿ ವರ್ಕರ್ಸ್ ಇರ್ತಾರೆ, ಅವರನ್ನು ನೀವು ಮೀಟ್ ಆಗ್ಬೋದು, ಸೈಕ್ಯಾಟ್ರಿಸ್ಟ್ ಇರ್ಬೋದು, ಸೈಕಾಲಜಿಸ್ಟ್ ಅವರನ್ನು ಮೀಟ್ ಆಗಿ ಹಿಂದಿನ ಕಾರಣವನ್ನು ತಿಳ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಿ, ಪರಿಹಾರವನ್ನು ಕಂಡುಕೊಳ್ಳಿಕ್ಕೆ ಶುರು ಮಾಡಿ. ಆಗೇನಾಗ್ತದೆ, ಬೇರೆ ಅಡಚಣೆಗಳು ಕಡಿಮೆ ಆಗ್ತದೆ. ಇನ್ನೊಂದು ಒತ್ತಡವನ್ನು ನಿವಾರಿಸಲಿಕ್ಕೆ ಸಾವಿರ ವಿಧಾನಗಳಿದ್ದಾವೆ. ಒಂದು ನಮ್ಮ ಹತ್ರ ಇಮಿಡಿಯೇಟ್ಲಿ ಇರುವಂಥ ಒತ್ತಡಗಳನ್ನು ನಿವಾರಣೆ ಮಾಡಲಿಕ್ಕೆ ನಿಮಗೆ ಸ್ಪೆಷಲಿಸ್ಟ್ಗಳು ಬೇಕಾಗಿರ್ಬೋದು. ಆದರೆ ಇಂಡೈರೆಕ್ಟ್ ಆಗಿ ನಮ್ಮ ಜೀವನ ಕ್ರಮಗಳ ಮೇಲೆ ಹೋಗ್ತದೆ. ನಿಮ್ಮ ಊಟ, ನಿಮ್ಮ ನಡಿಗೆ, ನಿಮ್ಮ ವ್ಯಾಯಾಮ, ನಿಮ್ಮ ಮಾನಸಿಕವಾಗಿ ನಿಮ್ಮನ್ನು ದೃಢಗೊಳಿಸಲಿಕ್ಕೆ ಬೇಕಾಗಿರುವಂಥ ಧ್ಯಾನ, ಯೋಗ, ಇವುಗಳೆಲ್ಲವೂ ಬೇಕು. ಇದನ್ನು ನಿಯಮಿತವಾಗಿ ನಿಮ್ಮ ದಿನಚರ್ಯದಲ್ಲಿ ಸೇರಿಸಿಕೊಳ್ಳಿಕ್ಕೆ ಶುರು ಮಾಡಿ. ಮುಂದಿನದ್ದು ನಿಮ್ಮ ಒತ್ತಡವನ್ನು ಸ್ವೀಕರಿಸುವಂಥದ್ದು. ಒತ್ತಡ ಇಲ್ಲದ ಮನುಷ್ಯ ಇಲ್ಲ.
ಇಲ್ಲ.
ಎಲ್ಲರಿಗೂ ಅವರದ್ದೇ ಆದ ಒಂದು ಒಂದಷ್ಟು ಒಳ್ಳೆಯ ಗುಣಗಳಿದೆ, ಕೆಟ್ಟ ಗುಣಗಳಿದೆ. ನಮ್ಮನ್ನು ನಾವು ಸ್ವೀಕರಿಸದೇ ಇದ್ರೆ ಇನ್ನೊಬ್ಬ ಯಾರು ಸ್ವೀಕರಿಸುವುದು ಅದನ್ನು ಅಲ್ವಾ? ನಾನು ಹಾಗಿರಬೇಕು ಅನ್ನುವಂಥ ಕಲ್ಪನೆಗಿಂತ ನಾನು ಹೀಗಿದ್ದದ್ದೇ ಸರಿ ಇರುವುದು ಅನ್ನುವಂಥದ್ದು ಯೋಚನೆ ಮಾಡುವಂಥದ್ದು ಒಳ್ಳೆಯ ವಿಚಾರ. ಅದನ್ನು ಕಲಿಬೇಕಾಗ್ತದೆ.
ಈಗ ನಮ್ಮ ಮೆಮೊರಿ ಅಥವಾ ನಮ್ಮ ಈ ಮ ನೆನಪಿನ ಶಕ್ತಿಯನ್ನ ಅಳೆಯುವಂತಹ ಸಾಧನಗಳು
ಹ್ಮ್ ಸಾಮರ್ಥ್ಯ ಇಷ್ಟು ಅಂಥೇಳಿ ಅಲ್ಲೂ ಅಳೆಯುವಂಥ ಅಂಥ ಸಾಧನಗಳಿಲ್ಲ. ಆದರೆ ಒಬ್ಬ ವ್ಯಕ್ತಿಗೆ ನೆನಪಿನ ಕಾಯಿಲೆ ಇದೆಯೋ ಇಲ್ಲೋ ಅನ್ನುವಂಥದ್ದನ್ನು ಟೆಸ್ಟ್ ಮಾಡಲಿಕ್ಕೆ ನಮಗೆ ತುಂಬ ಹೊತ್ತು ಏನು ಬೇಕಾಗುವುದಿಲ್ಲ.
ಅದು ಸರಿ.
ನಾವು ಹತ್ತು ಪ್ರಶ್ನೆಯಿಂದ ಇಪ್ಪತ್ತು ಪ್ರಶ್ನೆಗಳಿರುವಂಥ ಕೆಲವು ಸಣ್ಣ ಪಟ್ಟಿಗಳಿದೆ, ಅದನ್ನು ಪ್ರಶ್ನೆಗಳನ್ನು ಕೇಳಿ ನೋಡ್ತೀವಿ. ಆ ಪ್ರಶ್ನೆಗಳು ದಿನನಿತ್ಯದ್ದು, ಯಾರು ಓದ್ಕೊಂಡು ಬರಬೇಕಾದ ಅವಶ್ಯಕತೆಗಳಿಲ್ಲ. ಬಂದಾಗ ಆ ಪ್ರಶ್ನೆಗಳನ್ನು ನೋಡಿದಾಗ, ಕೇಳಿದಾಗ ಅದರ ಅದನ್ನು ಯಾವ ರೀತಿಯಲ್ಲಿ ಉತ್ತರ ಕೊಡ್ತಾರೆ ಅನ್ನೋದರ ಮೇಲೆ ಅವನಿಗೆ ಡಿಮೆನ್ಷಿಯಾ ಶುರುವಾಗಿದೆಯೋ ಇಲ್ವೋ ಅನ್ನುವಂಥದ್ದನ್ನು ಹೇಳಲಿಕ್ಕಾಗ್ತದೆ. ಡಿಮೆನ್ಷಿಯಾ ಅಂತ ಹೇಳಿದ್ರೆ ಮರಗುಳಿತನ, ಈ ವಯಸ್ಸಾದಾಗ ಬರುವಂಥದ್ದನ್ನು ಕಂಡುಕೊಳ್ಳಿಕ್ಕೆ ಸಾಕಾಗ್ತದೆ.
ಮರೆವು.
ಆದರೆ ಅದು ಒಂದು ಒಳ್ಳೆಯ ವಿಚಾರ ಮತ್ತು ಒಂದು ತುಂಬ ಮುಖ್ಯ ವಿಚಾರ. ಯಾಕೆ ಅಂತ ಹೇಳಿದರೆ, ಯಾವುದೇ ಡಿಮೆನ್ಷಿಯಾ ಮರೆಗುಳಿತನದ ಕಾಯಿಲೆ ವಯಸ್ಸಾದಾಗ ಬರುವಂಥದ್ದನ್ನು ಬೇಗಕ್ಕೆ ಕಂಡುಕೊಂಡ್ರೆ ಅದಕ್ಕೆ ಪರಿಹಾರಗಳು ಮತ್ತು ಅದನ್ನು ಮುಂದೂಡಿಕೆ ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ಅದನ್ನು ನೀವು ಒಂದಷ್ಟು ಸಮಸ್ಯೆಗಳಾದ ಮೇಲೆ ಬಂದು ಅದಕ್ಕೆ ಟ್ರೀಟ್ಮೆಂಟ್ ಕೊಡಲಿಕ್ಕೆ ಶುರು ಮಾಡಿದಾಗ ಅವುಗಳು ಅಷ್ಟು ಉತ್ತಮ ಆಗುವುದಿಲ್ಲ, ಅವರು ಹುಷಾರಾಗುವುದಿಲ್ಲ. ಅದಕ್ಕಿಂತ ಒಂದು ಅರವತ್ತು ವರ್ಷ ಆದಾಗ ಎಲ್ಲಿಯೋ ಸಮಸ್ಯೆಗಳಂತೂ ಅಂತ ನಿಮಗೆ ಕಾಣಿಸಿದ್ರೆ ಡಿಮೆನ್ಷಿಯಾವೋ ಸೂಡೋ ಡಿಮೆನ್ಷಿಯಾವೋ ಒಂದು ಸರಿ ಅದನ್ನು ಪರೀಕ್ಷೆ ಮಾಡಿಕೊಳ್ಳಿ. ನಮಗೇನು ಒಂದು ಒಂದು ಕೂತ್ಕೊಂಡು ಕೆಲಸ ಅವ್ರ ಹತ್ರ ಮಾತಾಡ್ಲಿಕ್ಕಿರುವಂಥದ್ದು ಐದು ನಿಮಿಷ ಈ ಟೆಸ್ಟ್ಗಳು, ಇದನ್ನು ಮಾಡಿಕೊಂಡು ಅದನ್ನು ಅರ್ಥ ಮಾಡಿಕೊಂಡ್ರೆ ಮತ್ತೆ ಮುಂದಿನದ್ದು ಹೇಗೆ ಅಂತೇಳಿ ದಾರಿ ಕಂಡುಕೊಳ್ಳಿಕ್ಕೆ ಆಗ್ತದೆ. ಮುಂದಕ್ಕೆ ಆಗುವಂಥ ಮರೆಗುಳಿತನದ ಕಾಯಿಲೆಯನ್ನು ಮುಂದೂಡ್ಲಿಕ್ಕೆ ಆಗ್ತದೆ.
ಈಗ ಈ ಡಿಮೆನ್ಷಿಯಾ ಪ್ರಾರಂಭ ಆಯಿತು ಅಂತ ಇಟ್ಕೊಳ್ಳಿ, ಅದನ್ನು ಮುಂದೂಡಲಿಕ್ಕೆ ನೀವು ಸಾಧ್ಯ ಉಂಟು ಅಂತ ಹೇಳಿದ್ರಿ. ಸಾಮಾನ್ಯ ನಮ್ಮ ಜೀವನ ಶೈಲಿಯಲ್ಲಿ ಏನಾದರೂ ಬದಲಾವಣೆ ಮಾಡಿಕೊಳ್ಬೇಕಾಗ್ತದೋ ಈ ಪ್ರಾಯ ಅರುವತ್ತು ದಾಟಿದ ಮೇಲೆ?
ಹ್ಮ್ ಹೆಚ್ಚಿನ ವಿಚಾರಗಳು ಈ ಡಿಮೆನ್ಷಿಯಾಕ್ಕೆ ಬಂದಾಗ ಅದು ಜೀವನ ಶೈಲಿಗೆ ಸಂಬಂಧಪಟ್ಟೆ ಹೇಳುವಂಥದ್ದು. ಈ ಡಿಮೆನ್ಷಿಯಾ ಅನ್ನುವಂಥದ್ದಕ್ಕೆ ಕಾರಣ ಮೆದುಳಿನ ಶಕ್ತಿ ಕಡಿಮೆ ಆಗುವಂಥದ್ದು. ಮೆದುಳಿನ ಶಕ್ತಿ ಕಡಿಮೆ ಆಗುವುದಕ್ಕೆ ಏನೆಲ್ಲ ಕಾರಣಗಳಿದೆ? ಒಂದು, ಪ್ರಾಯ ಪ್ರಕಾರವಾಗಿ ಕಡಿಮೆ ಮಾಡ್ಕೊಂಡು ಹೋಗೋದು, ನಾವು ಅದಕ್ಕೆ ಅಲ್ಝೈಮರ್ಸ್ ಅಂತೇಳಿ ಹೇಳ್ತೇವೆ. ಉಳಿದದ್ದು ಏನು, ನಾವು ನಮ್ಮ ಮೆದುಳಿಗೆ ಕೊಡುವಂಥ ಏಟು, ತೊಂದರೆ ಕೊಡುವಂಥದ್ದು, ಅನ್ಕಂಟ್ರೋಲ್ಡ್ ಡಯಾಬಿಟಿಸ್ ಮೆಲಿಟಸ್ ಅಂದರೆ ಸಕ್ಕರೆ ಕಾಯಿಲೆಯನ್ನು ನಾವು ಸರಿಯಾಗಿ ಕರೆಯ ಕಂಟ್ರೋಲಲ್ಲಿ ಇಟ್ಟುಕೊಳ್ಳದೆ ಇರುವಂಥದ್ದು, ಬಿ ಪಿಯನ್ನು ಕಂಟ್ರೋಲಲ್ಲಿ ಇಟ್ಟುಕೊಳ್ಳದೆ ಇರುವಂಥದ್ದು, ತುಂಬ ಕುಡಿತ ಮಾಡುವಂಥದ್ದು, ಸ್ಮೋಕಿಂಗ್ ಮಾಡುವಂಥದ್ದು, ಮತ್ತು ಕೊಲೆಸ್ಟ್ರಾಲ್, ಸ್ಟ್ರೋಕ್, ಅದು ಮೆದುಳಿಗೆ ಬ್ಲೀಡಿಂಗ್ ಆಗುವಂಥದ್ದು, ಕ್ಲಾಟ್ ಆಗುವಂಥದ್ದು, ಹೆಡ್ ಇಂಜುರಿ ಆಗುವಂಥದ್ದು, ಮಾನಸಿಕ ಕಾಯಿಲೆಗಳಾದ ಡಿಪ್ರೆಷನ್ನು, ಆಂಗ್ಸೈಟಿ, ಇದಕ್ಕೆಲ್ಲ ನಾವು ಸರಿಯಾಗಿ ಟ್ರೀಟ್ಮೆಂಟ್ ಕೊಡದೇ ಇರುವಂಥದ್ದು, ಇವುಗಳೆಲ್ಲವೂ ಮೆದುಳಿಗೆ ತೊಂದರೆ ಕೊಡುವಂಥದ್ದು. ಇದನ್ನು ಸರಿಯಾಗಿ ನಾವು ಸಂಭಾಳಿಸಿಕೊಳ್ಬೋದು ಅಲ್ವಾ? ಹೆಲ್ಮೆಟ್ ಹಾಕೊಂಡು ಹೋಗ್ಬೋದು, ಡಯಾಬಿಟಿಸ್ ಬಿ ಪಿಯನ್ನು ಕಂಟ್ರೋಲ್ ಮಾಡ್ಬೋದು, ಕುಡಿಯುವುದನ್ನು ನಿಲ್ಲಿಸ್ಬೋದು, ಕುಡಿಯುವುದನ್ನು ಸುರಿ ಮಾಡದೇ ಇರ್ಬೋದು, ಸ್ಮೋಕಿಂಗ್ ಮಾಡದೇ ಇರ್ಬೋದು, ಒಳ್ಳೆಯ ಆಹಾರ ಪದಾರ್ಥಗಳನ್ನು ತೆಗೆದುಕೊಳ್ಬೋದು, ಎಣ್ಣೆ ಜಿಡ್ಡಿನದ್ದೆಲ್ಲ ಸ್ವಲ್ಪ ಕಡಿಮೆ ಮಾಡ್ಬೋದು. ಇದೆಲ್ಲ ಮಾಡಿದಾಗ ಈ ಡಿಮೆನ್ಷಿಯಾ ಬರುವಂಥ ಚಾನ್ಸಸ್ಗಳು ಕಡಿಮೆ ಆಗ್ತದೆ, ತೊಂದರೆಗಳು ಕಡಿಮೆ ಆಗ್ತದೆ.
ಈಗ ಒಟ್ಟಾರೆಯಾಗಿ ಹೇಳೋದಿದ್ರೆ ಈ ಮರೆವು ಅನ್ನುವ ಕಾಯಿಲೆ ಅಥವಾ ಮರೆವಿನ ಒಂದು ಸಮಸ್ಯೆಯನ್ನು ಕಡಿಮೆ ಮಾಡಲಿಕ್ಕೆ ಸಾಮಾನ್ಯವಾಗಿ ನಾವು ನಮ್ಮ ಜೀವಮಾನದಲ್ಲಿ ಏನು ಮಾಡಬೇಕು ಅನ್ನುವಂಥ?
ಫಿಸಿಕಲಿ ಮೆಂಟಲಿ ಆಕ್ಟಿವ್ ಆಗಿರಬೇಕು, ದೈಹಿಕವಾಗಿಯೂ ಮಾನಸಿಕವಾಗಿಯೂ ನೀವು ಕೆಲಸ ಮಾಡ್ತಾ ಇರಬೇಕು, ಸಕ್ರಿಯವಾಗಿರಬೇಕು, ಯಾವುದನ್ನು ಬಿಟ್ಟಿರ್ಲಿಕ್ಕೆ ಆಗುವುದಿಲ್ಲ. ಸದೃಢವಾದ ದೇಹದ ಒಳಗಡೆ ಸದೃಢವಾದ ಮನಸ್ಸಿರುವಂಥದ್ದು. ದೇಹವನ್ನು ಬಿಟ್ಟು ನಿಮ್ಮ ಮೆದುಳು ಇರುವುದಿಲ್ಲ, ಮೆದುಳಿದ್ದರೆ ಮಾತ್ರ ಮನಸ್ಸು ಸರಿ ಇರುವಂಥದ್ದು. ದೇಹವನ್ನು ಚೆನ್ನಾಗಿ ಕಾಪಾಡಿಕೊಳ್ಳಿ. ಏನು ನಾವು ಶುಗರು, ಬ್ಲಡ್ ಪ್ರೆಷರ್ ಅಂತ ಹೇಳಿ ಹೇಳ್ತೀವೋ ಇದನ್ನು ಚೆನ್ನಾಗಿ ನೋಡ್ಕೊಳ್ಬೇಕು, ಎಕ್ಸಸೈಸ್ ಮಾಡಬೇಕು, ಹಾರ್ಟ್ ಗಟ್ಟಿ ಇರಬೇಕು. ಹಾಗಿದ್ರೆ ಮಾತ್ರ ರಕ್ತ ಪರಿಚಲನೆ ಮೆದುಳಿಗೆ ಚೆನ್ನಾಗಿರ್ತದೆ. ಇದು ಒಂದು ಭಾಗ. ಎರಡನೇದ್ದು ಮೆದುಳನ್ನು ಕಾಪಾಡಿಕೊಳ್ಳುವಂಥದ್ದನ್ನು ನೋಡ್ಕೊಳ್ಬೇಕು. ಆ ಮೆದುಳನ್ನು ಕಾಪಾಡಿಕೊಳ್ಳುವಂಥದ್ದು ಸಣ್ಣ ಮಕ್ಕಳಿಂದ ಇವತ್ತಿನವರೆಗೆ ಮೆದುಳಿಗೆ ಸಕಾರಣವಾಗಿ ಒಳ್ಳೆಯ ರೀತಿಯಲ್ಲಿ ಯೋಚನೆ ಮಾಡ್ಲಿಕ್ಕೆ ಬಿಟ್ಟರೆ ಅದು ಒಳ್ಳೆಯದನ್ನು ಯೋಚನೆ ಮಾಡ್ತಾ ಇರ್ತದೆ. ಒಳ್ಳೆಯದನ್ನು ಯೋಚನೆ ಮಾಡಿದರೆ ನಾವು ನಮ್ಮ ಔಟ್ಲುಕ್ಕಲ್ಲಿ ನಾವು ಪಾಸಿಟಿವ್ ಥಿಂಕರ್ಸ್ ಆಗಿರ್ತೀವಿ. ಈ ಪಾಸಿಟಿವ್ ಥಿಂಕರ್ಸ್ ಆಗಿದ್ದರೆ ನಮ್ಮ ಸ್ಟ್ರೆಸ್ ಕಡಿಮೆ ಆಗಿರ್ತದೆ. ಸ್ಟ್ರೆಸ್ ಅನ್ನುವಂಥದ್ದು ಡಿಮೆನ್ಷಕ್ಕೊಂದು ಕಾರಣ, ಡಿಪ್ರೆಷನ್ ಅನ್ನುವಂಥದ್ದು ಡಿಮೆನ್ಷಕ್ಕೊಂದು ಕಾರಣ. ಇವುಗಳನ್ನು ಬರದ ಹಾಗೆ ಪಾಸಿಟಿವ್ ಆಗಿ ಮೆದುಳಿಗೆ ಕೆಲಸವನ್ನು ಕೊಟ್ಟುಕೊಂಡು ನಮ್ಮ ಲಿಮಿಟೇಷನ್ಸ್, ಪ್ರಾಯ ಆಗ್ತಾ ಹೋದಾಗೆ ನಾವು ಯೌವನ ಅಲ್ಲ, ಅದನ್ನು ಅರ್ಥ ಮಾಡಿಕೊಂಡು ಆ ಮನೆಗೆ ಪೂರಕವಾಗಿ ನಾವು ಕೆಲಸಗಳನ್ನು ಮಾಡಿಕೊಂಡಿದ್ದರೆ ಅದು ನಿಮಗೆ ನಾವು ಹೇಳ್ತೀವಲ್ಲ ಅನಾಯಾಸೇನ ಅಂತೇಳಿ ಅನ್ನೋದಕ್ಕೆ ಉಪಕಾರ ಆಗ್ತದೆ.
ಮರಣ. ಸರಿ, ಒಳ್ಳೆಯದು ಡಾಕ್ಟರ್ ಉಂಡಾರು ಶ್ರೀನಿವಾಸ್ ಭಟ್ರೆ. ಮುಖ್ಯವಾಗಿ ಯುವಕರಲ್ಲಿ ಅಥವಾ ಪ್ರಾಯದವರಲ್ಲಿ, ನಂತರ ಅರವತ್ತು ವರ್ಷಕ್ಕಿಂತ ಹೆಚ್ಚಿನ ಪ್ರಾಯದವರಲ್ಲಿ ಯಾವ ರೀತಿಯಲ್ಲೆಲ್ಲ ತೊಂದರೆಗಳನ್ನು ಕೊಡುತ್ತದೆ, ಹೇಗೆ ಅದರಿಂದ ಸ್ವಲ್ಪ ಮಟ್ಟಿಗೆ ನಾವು ನಮ್ಮಷ್ಟಕ್ಕೆ ಅದನ್ನು ಪ್ರಾಕ್ಟೀಸ್ ಮಾಡಿಕೊಂಡ್ರೆ ಯಾವ್ಯಾವ ವಿಷಯಗಳನ್ನು ಅದರಿಂದ ಹೊರಗೆ ಬರಬಹುದು ಅನ್ನುವಂಥ ಒಂದು ಮಾತನ್ನು ಹೇಳಿದ್ರಿ. ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಕ್ಕೆ ಧನ್ಯವಾದಗಳು ಸರ್. ನಮಸ್ಕಾರ.
ನಮಸ್ಕಾರ, ಧನ್ಯವಾದಗಳು.
ಇದುವರೆಗೆ ಇಂದಿನ ಆರೋಗ್ಯ ಕಾರ್ಯಕ್ರಮದಲ್ಲಿ ಮರೆವು ಈ ವಿಷಯದ ಕುರಿತು ಡಾಕ್ಟರ್ ಶ್ರೀನಿವಾಸ ಭಟ್ ಅವರೊಂದಿಗೆ ಸೂರ್ಯನಾರಾಯಣ ಭಟ್ ಪಿಎಸ್ ಅವರು ನಡೆಸಿದ ಸಂದರ್ಶನವನ್ನು ಕೇಳಿದಿರಿ. ಮುಂದಿನ ಕಾರ್ಯಕ್ರಮದಲ್ಲಿ ಮತ್ತೆ ಭೇಟಿಯಾಗೋಣ. ನಮಸ್ಕಾರ.